ದೇಶಕ್ಕೆ ಬಂದ ಮೊದಲ ಥ್ರಿ ವಿಲ್ಲರ್ ಯಾವುದು ಗೊತ್ತಾ? ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಂದ ಥ್ರಿ ವಿಲ್ಲರ್ ವಾಹನ ಯಾವುದು ಅಂತ ನಿಮಗೆ ಗೊತ್ತಾ? ಅದು ಅಪೆ ವಾಹನ. ಇದು ಲಗ್ಗೆ ಇಟ್ಟ ಕೆಲವೇ ವರ್ಷದಲ್ಲಿ ತನ್ನದೇ ಛಾಪು ಮೂಡಿಸಿ ಮುನ್ನುಗ್ಗಿದೆ. ಸನ್ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಭಾರತಕ್ಕೆ ಬಂದಿಳಿದ ಈ ತ್ರಿಚಕ್ರ ಮಹಾನಗರಗಳ ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಜನಪ್ರಿಯತೆ ಗಳಿಸಿದೆ. ಒಂದೆಡೆ ನಿರುದ್ಯೋಗಿ ಯುವಕರಿಗೆ ಮಾರ್ಗಸೂಚಿಯಾಗಿ ನಿಂತಿದ್ದು ಇದೇ ಅಪೆ ವಾಹನ ಅಂದ್ರೆ ತಪ್ಪಾಗಲ್ಲ. ಬೆಂಗಳೂರಿನಂತಹ ಮಹಾನಗರದಲ್ಲಿ ಇಂದಿಗೂ ಎರಡು ಲಕ್ಷಕ್ಕೂ ಅಧಿಕ ಕುಟುಂಬಗಳು ಇದೆ ಅಪೆ ತ್ರಿಚಕ್ರ ವಾಹನದಿಂದ ಗೂಡು ಕಟ್ಟಿಕೊಂಡಿದ್ದಾರೆ. ದಿನ ಕಳೆದಂತೆ ಹಲವು ಬದಲಾವಣೆಗಳೊಂದಿಗೆ ಈ ವಾಹನ ರೋಡಿಗಿಳಿದ ಗ್ರಾಹಕರ ಮೆಚ್ಚುಗೆ ಜೊತೆಗೆ ಅಷ್ಟೇ ಜನಪ್ರಿಯತೆ ಗಳಿಸಿ ಪ್ರತಿ ಬಡ ಜನರ ಮನೆ ಮಾತಾಗಿದೆ. ಅದೇ ನಿಟ್ಟಿನಲ್ಲಿ ದಾಪುಗಾಲಿಡುತ್ತಿರುವ ಹೈಟೆಕ್ ಮೋಟಾರ್ಸ್ ಹೈಟೆಕ್ ಮಹೋತ್ಸವ ಬರುವ ಹಬ್ಬದಲ್ಲಿ ಇಮ್ಮಡಿಗೊಳಿಸುವ ಕಾರ್ಯಕ್ಕೆ ಮುಂದಾಗಿದೆ. ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದಲ್ಲಿ ಹೈಟೆಕ್ ಮೋಟಾರ್ಸ್ ಹಾಗೂ ಆಟೋಮೊಬೈಲ್ಸ್ ವತಿಯಿಂದ ಹೈಟೆಕ್ ಮಹೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಗ್ರಾಹಕರಿಗೆ ಸಿಹಿ ಹಂಚಲಾಗಿದೆ.
ಬೆಳಗಾಂ ಅಂತ ಕರೀತಾರ ನಮ್ಗೆ. ಹೈಟೆಕ್ ಸಮೂಹ ಅಂತಂದ್ರ ನಮ್ದು.
ಸಾಲ ಸೌಲಭ್ಯ.
ಸೊ ಗ್ರಾಹಕರ ಕಡೆಯಿಂದ ನಾನು ಲಕ್ಕಿ ಡ್ರಾ ವಿಡ್ರಾ ಮಾಡಿಸ್ತೀನಿ. ಆಮೇಲೆ ಇನ್ನೊಂದ, ನಿಮ್ಗ ಗಾಡಿ ತಗೋಬೇಕಂದ್ರೆ ಏನ್ ಬೇಕ್ರಿ? ಫೈನಾನ್ಸ್ ಮತ್ತು ಬ್ಯಾಂಕ್ ಫೆಸಿಲಿಟಿ ಬೇಕು, ಹೌದಲ್ಲ? ಇಲ್ಲಿ ನಮ್ ಜೋಡಿ ಶ್ರೀ I D F C.
Audio Jungle. Audio Jungle.